ನಮಸ್ಕಾರ ವೀಕ್ಷಕರೇ ಕೆ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ ಸರ್ವರಿಗೂ ಹನ್ನೊಂದನೆಯ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಶುಭಾಶಯಗಳೊಂದಿಗೆ ಒಂದೇ ಭೂಮಿ ಒಂದೇ ಆರೋಗ್ಯಕ್ಕಾಗಿ ಯೋಗ ಎಂಬ ಧ್ಯೇಯ ವಾಕ್ಯದೊಂದಿಗೆ ಬೈಲಹಂಬಲ ಪುರಸಭೆ ಅಧ್ಯಕ್ಷರು ಶ್ರೀ ವಿಜಯ್ ಬೊಳಣ್ಣವರ್ ಅವರ ಸಾರಥ್ಯದಲ್ಲಿ ಪೌರ ಕಾರ್ಮಿಕರೊಂದಿಗೆ ಯೋಗ ದಿನಾಚರಣೆ ಎಸ್ಆಾ ವೀಕ್ಷಕರೇ ಬೈಲಹೊಂಗಲದ ಇಂಚಲ ರಸ್ತೆಯಲ್ಲಿರುವ ಬೃಂದಾವನ ಕನ್ವೆನ್ಷನ್ ಹಾಲ್ನಲ್ಲಿ ಇಪ್ಪತ್ತೊಂದು ಆರು ಎರಡ್ ಸಾವಿರದ ಮುಂಜಾನೆ ಆರು ಗಂಟೆಗೆ ಯೋಗಾಚಾರ್ಯ ಡಾಕ್ಟರ್ ಸಂಗಮೇಶ ಸವದತ್ತಿಮಠಿ ಅವರ ನೇತೃತ್ವದಲ್ಲಿ ಹಾಗೂ ವಿನಯ್ ಬೋಳಣ್ಣವರ ಯುವ ಮುಖಂಡರು ಬೈಲಹೊಂಗಲ ಇವರ ಒಂದು ಮಾರ್ಗದರ್ಶನದಲ್ಲಿ ಪೌರ ಕಾರ್ಮಿಕರೊಂದಿಗೆ ಯೋಗ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ ನಮಸ್ಕಾರ ನಾಳೆ ತಾರೀಕು ಬೃಂದಾವನ ಕನ್ವೆನ್ಷನ್ ಇಂಚಲ್ ರಸ್ತೆ ಅಂತಾರಾಷ್ಟ್ರೀಯ ಯೋಗ ದಿನ ದಿನಾಚರಣೆಯನ್ನು ಆಚರಿಸ್ತಾ ಇದ್ದೇವೆ ನಮ್ಮ ಬೈಲಹೊಂಗಲ ಪಟ್ಟಣ ರಾಜ್ಯ ಮಟ್ಟದಲ್ಲಿ ಸ್ವಚ್ಛತೆಯಲ್ಲಿ ಎರಡನೇ ರ್ಯಾಂಕ್ ಬಂದಿರುವುದರಿಂದ ಕಾರ್ಮಿಕರು ಅದಕ್ಕೆ ಮೂಲ ಆಧಾರ ಅದಕ್ಕೋಸ್ಕರ ಕಾರ್ಮಿಕರೊಂದಿಗೆ ನಾಳೆ ಯೋಗ ದಿನಾಚರಣೆಯನ್ನು ಆಯೋಜಿಸಿ ಬೆಳಗ್ಗೆ ಆರು ಗಂಟೆಯಿಂದ ವರೆಗೂ ಇದು ಕಾರ್ಯಕ್ರಮ ನಡೆಯುತ್ತೆ ಅವರ ಆರೋಗ್ಯದ ಬಗ್ಗೆ ಹೇಗೆ ಕಾಳಜಿ ತಗೊಳ್ಬೇಕಂತ ತಿಳಿಸು ಕೊಡ ಕೊಡುವಂತ ಒಂದಿಷ್ಟು ಯೋಜನೆಯನ್ನು ಮಾಡ್ತಾ ಇದ್ದೀವಿ ಅದೇ ರೀತಿ ನಮ್ಮ ಬೈಲವಂಗಲ ಸಮಸ್ತ ಜನತೆ ಅವ್ರ ಇವ್ರ ಅಂತಲ್ಲ ಎಲ್ಲರೂ ಬಂದು ಇದಕ್ಕೆ ಭಾಗಿಯಾಗಬೇಕು ಅಂತ ಕೇಳ್ಕೊಂಡು ಇದ ಎಲ್ಲರಿಗೂ ಸುಸ್ವಾಗತ ಬಯಸ್ತಾ ಹೇಳಿ ಬೈಲು ಹೊಂಗಲ ಪುರಸಭೆ ಪೈನವಂಗಲದ ಗೌರವಿತ ಅಧ್ಯಕ್ಷರಾದಂತ ಶ್ರೀ ವಿಜಯ ಗೋಳ ಅಧ್ಯಕ್ಷತೆಯಲ್ಲಿ ಶ್ರೀ ಸೌದಕಿ ಮಠ ಅವರು ಯೋಗ ಗುರುಗಳಾದಂತಹ ಶ್ರೀ ಸೌದಕಿ ಮಠ ಅವರ ಮಾರ್ಗದರ್ಶನದಲ್ಲಿ ಹನ್ನೊಂದನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ನಿಮಿತ್ತವಾಗಿ ನಮ್ಮ ಪುರಸಭೆಯ ಪೌರ ಕಾರ್ಮಿಕರ ಹಾಗೂ ಎಲ್ಲ ನೌಕರರ ಆರೋಗ್ಯದ ದೃಷ್ಟಿಯಿಂದ ಒಂದು ದಿನ ಯೋಗ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಾರೆ ಈ ಕಾರ್ಯಕ್ರಮ ನಮ್ಮ ನಗರದ ಆರೋಗ್ಯಕ್ಕೆ ಕಾರಣೀಭೂತರಾದಂತಹ ಪೌರ ಕಾರ್ಮಿಕರ ಆರೋಗ್ಯ ಸುಧಾರಣೆಗೋಸ್ಕರ ಒಂದು ಉತ್ತಮ ಕಾರ್ಯಕ್ರಮವಾಗಿದ್ದು ಇದರಲ್ಲಿ ನಮ್ಮ ಪುರಸಭೆ ಎಲ್ಲ ನೌಕರು ಮತ್ತು ಪೌರ ಕಾರ್ಮಿಕರು ಹಾಗೂ ಎಲ್ಲ ಸರ್ವ ಸದಸ್ಯರು ಬಯಲಂಗಲದ ಸಾರ್ವಜನಿಕರು ಎಲ್ಲರೂ ಭಾಗವಹಿಸಿ ಈ ಒಂದು ಆರೋಗ್ಯ ಕಾರ್ಯಕ್ರಮದಲ್ಲಿ ಯಶಸ್ವಿಗೊಳಿಸಬೇಕಂತ ಕೇಳ್ಕೋತ ನಾವು ದೈನಂದಿನ ಯೋಗವನ್ನು ರೂಢಿ ಮಾಡಿಕೊಂಡು ನಮ್ಮ ಆರೋಗ್ಯವನ್ನ ಕಾಪಾಡಿಕೊಳ್ಳೋಣ ಅಂತ ಹೇಳಿ ಎಲ್ಲರಲ್ಲಿ ಮತ್ತೊಮ್ಮೆ ಈ ಒಂದು ಯೋಗ ಕಾರ್ಯಕ್ರಮಕ್ಕೆ ಹೃದಯಪೂರ್ವಕವಾಗಿ ಸ್ವಾಗತವನ್ನ ಕೊಡ್ತಾ ಇದ್ದೀವಿ ಎಲ್ಲರಿಗೂ ನಮಸ್ಕಾರ ಹನ್ನೊಂದನೆಯ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಎರಡ್ ಸಾವಿರದ ಇಪ್ಪತ್ತೈದು ಒಂದೇ ಭೂಮಿ ಒಂದೇ ಆರೋಗ್ಯಕ್ಕಾಗಿ ಯೋಗ ಈ ವರ್ಷದ ಸ್ಲೋಗನ್ ಇದೆ ಸದೃಢ ಭಾರತ ನಿರ್ಮಾಣ ಮಾಡೋದಕ್ಕೋಸ್ಕರ ಈ ರೀತಿ ಸ್ಲೋಗನ ಕೇಂದ್ರ ಸರ್ಕಾರ ಮಾಡಿದೆ ಹಾಗಾಗಿ ಅದರ ನಿಮಿತ್ತವಾಗಿ ನಮ್ಮ ಬೈಲ್ಹೊಂಗಲದ ಪಟ್ಟಣದಲ್ಲಿ ಮೊದಲನೇದಾಗಿ ಬೆಳಗ್ಗೆ ಆರು ಗಂಟೆಯಿಂದ ಏಳು ಗಂಟೆವರೆಗೂ ಪೌರ ಕಾರ್ಮಿಕರಾಗಿ ಯೋಗ ನಮ್ಮ ಬೈಲ್ಹೊಂಗಲದ ಪುರಸಭೆ ಅಧ್ಯಕ್ಷರಾದ ಶ್ರೀಯುತ ವಿಜಯ್ ಶಶಿಲನ್ನ ಬೊಳನರ್ ಇವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮವನ್ನು ಹಂಕೋತಾ ಇದ್ದೇವೆ ನಮ್ಮ ಬೈಲಂಗಲ್ದಲ್ಲಿ ಇವತ್ತು ಕರ್ನಾಟಕದಲ್ಲಿ ಎರಡನೇ ಸ್ಥಾನ ಇದೆ ಅದಕ್ಕೆಲ್ಲದಕ್ಕೂ ಮೂಲ ಕಾರಣ ನಮ್ಮ ಪೌರ ಕಾರ್ಮಿಕರು ಅವರ ಆರೋಗ್ಯ ದೃಷ್ಟಿಯಿಂದ ಸ್ವಚ್ಛತೆಗೋಸ್ಕರವಾಗಿ ಎಲ್ಲರು ದುಡಿತಾ ಇರ್ತಾರೆ ಅವರ ಆರೋಗ್ಯಗೋಸ್ಕರವಾಗಿ ಈ ಕಾರ್ಯಕ್ರಮವನ್ನು ಅವ್ರ ನೇತೃತ್ವದಲ್ಲಿ ಹಂಕೋತಾ ಇದ್ದೇವೆ ಅದೇ ರೀತಿ ನಮ್ಮ ಶಿವ ಸರ್ ಇದ್ದಾರೆ ಈ ರೀತಿ ಎಲ್ಲ ಹಮ್ಮಕೋದ್ರಿಂದ ಏನಾಗತ್ತೆ ಅವರಲ್ಲಿ ಇನ್ನೂ ಒಂದಿಷ್ಟು ಆರೋಗ್ಯ ಸುಧಾರಣೆ ಆಗಲಿ ಬದಲಾವಣೆಗಳಾಗಲಿ ಅವರ ಜನ್ಮದಿನ ಚಟುವಟಿಕೆಗಳ ಬದಲಾವಣೆಗಳಾಗಲಿ ಅದರ ದೃಷ್ಟಿಯಿಂದ ಇದನ್ನ ವಿಜಯವರು ಇದನ್ನ ಕಾರ್ಯಕ್ರಮವನ್ನು ಹಂಕೋತಾ ಇದ್ದಾರೆ ಹಾಗಾಗಿ ನಾವು ಕೇಳ್ಕೋ ಏನಂತಂದ್ರೆ ಬೆಳಗ್ಗೆ ಆರು ಗಂಟೆಯಿಂದ ಏಳು ಗಂಟೆವರೆಗೂ ಇದು ಪೌರ್ ಕಾರ್ಯಕ್ರಮ ಯೋಗ ಇರುತ್ತೆ ಅದ್ರ ಜೊತೆ ಸಾರ್ವಜನಿಕರು ಕೂಡ ಏಳು ಗಂಟೆಯಿಂದ ಹಿಡಿದು ಎಂಟು ಗಂಟೆವರೆಗೂ ಕೂಡ ಅವರು ಕೂಡ ಆಗಮಿಸಿ ತಮ್ಮ ಸದ್ದಡ ಭಾರತ ನಿರ್ಮಾಣ ಮಾಡಲಿ ಅವರು ಕೂಡ ಕೈ ಜೋಡಿಸ್ಕೊಬೇಕು ಅಂತ ಹೇಳಿ ನಾನು ಕೇಳ್ಕೊತೀನಿ ಯಾಕಂದ್ರೆ ಯೋಗ ದಿನಾಚರಣೆ ಯೋಗ ದಿನದಲ್ಲಿ ಮಾತ್ರವಾಗಬಾರದು ಪ್ರತಿದಿನ ಆಗಬೇಕು ಅಂತ ನಾನು ಕೂಡ ಕೇಳ್ಕೊತಾ ಇದ್ದೀನಿ ಹಾಗಾಗಿ ಅದರ ಜೊತೆಗೆ ಮಹಿಳೆಯರಿಗೋಸ್ಕರ ಉಚಿತ ತಪಾಸಣೆ ಕೂಡ ಇದೆ ಸ್ತ್ರೀರೋಗ ತಜ್ಞರು ಕೂಡ ಬ್ರಹ್ಮವನ್ನ ಆಗಮಿಸ್ತಾ ಇದ್ದಾರೆ ಇದನ್ನ ಕಾರ್ಯಕ್ರಮವನ್ನ ಕೇಂದ್ರ ಆಯುಷ್ ಇಲಾಖೆ ಕೂಡ ನಮ್ಮ ಜೊತೆ ಕೈ ಜೋಡಿಸ್ತಾ ಇದೆ ಹಾಗಾಗಿ ಇದೊಂದು ಒಳ್ಳೆಯ ಕಾರ್ಯಕ್ರಮ ಇರೋದ್ರಿಂದ ನಮ್ಮ ಬೈಲೊಂಗಲದ ಸಮಸ್ತ ನಾಗರಿಕರು ಬಂದು ಆಗಮಿಸಿ ಈ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕಾಗಿ ನಾನು ಕೇಳಿಕೊಳ್ತೀನಿ ಎಲ್ಲರಿಗೂ ಧನ್ಯವಾದ